Hi hello guys, welcome back to Gopinanda's Lifestyle. Guys, ಇವತ್ತು ಭಾನುವಾರ. ಸೊ ಬೆಳಗ್ಗೆ ಎದ್ದು ರಂಗೋಲಿ ಎಲ್ಲ ಹಾಕಿದೆ. ನಾನು ಯಾವುದೇ ರೀತಿ ರಂಗೋಲಿ ವಿಡಿಯೋನ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ. ಯಾಕೆ ಅಂತಂದರೆ ಟೈಮ್ ಆಗೋಗ್ಬಿಡುತ್ತೆ ಅಂತ ಹೇಳಿಬಿಟ್ಟು. 4 ಗಂಟೆಗೆ ಎದ್ದಿದ್ದೆ. ನೋಡಿ, ಈ ರೀತಿ ರಂಗೋಲಿ ಎಲ್ಲ ಹಾಕಿದ್ದೀನಿ. ಈ ರೀತಿ ರಂಗೋಲಿ ಎಲ್ಲ ಹಾಕ್ಕೊಂಡು ಪೂಜೆ ಎಲ್ಲ ಮಾಡಿದ್ದಾಯಿತು. ಸೊ ನನ್ನ ಹಸ್ಬೆಂಡು ಪೂಜೆ ಎಲ್ಲ ಮಾಡಿದ್ರು. ಇಲ್ಲಿ ತುಳಸಿ ಕಟ್ಟೆ ಹತ್ರ ಎಲ್ಲ ದೀಪ ಹಚ್ಚಿ ಪೂಜೆ ಎಲ್ಲ ಮುಗಿಸಿ ಹೋಗ್ತಾ ಇದ್ದೀವಿ. ಇವಾಗ ಇನ್ನೇನು ಹೊರಡಬೇಕು, ಹೋಗಬೇಕು. ನಮ್ಮ ಅಮ್ಮ ಮನೆ ಹತ್ರ ಹೋಗಿ ಆಮೇಲೆ ಹೋಗೋದು. ನನ್ನ ಹಸ್ಬೆಂಡು ಕಾಫಿ ಎಲ್ಲ ಕುಡ್ದಿದ್ದಾಯಿತು. ನನ್ನ ಪಾಪುಗೆ ಹಾಲು ಕುಡಿಸಿದ್ವಿ. ಅವನು ತೋರಿಸ್ತೀನಿ ಹೇಗೆ ರೆಡಿಯಾಗಿದ್ದಾನೆ ಅಂತ ಹೇಳಿಬಿಟ್ಟು. ಅವ್ರ ತಾತ ಹತ್ರ ಎಲ್ಲ ದುಡ್ಡು ಇಸ್ಕೊಳ್ತಾ ಇದ್ದಾನೆ. ಸೊ ತೋರಿಸ್ತೀನಿ ಇದನ್ನ ಆಗುತ್ತೆ ಅಂತ ಹೇಳಿಬಿಟ್ಟು, ಯಾವ ರೀತಿ ಇಡ್ಮುಡಿ ಎಲ್ಲ ನಾವು ಎತ್ಕೊಳ್ತೀವಿ ಮತ್ತು ಎಲ್ಲೆಲ್ಲಿ ಹೋಗ್ತೀವಿ ಇವತ್ತು ಅಂತ ಹೇಳಿ. ಬನ್ನಿ ಗೈಸ್, ವಿಡಿಯೋನ ಕಂಟಿನ್ಯೂ ಮಾಡೋಣ. ಎಲ್ಲರಿಗೂ ಓಂ ಶಕ್ತಿ ತಾಯಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ ಗೈಸ್. ಬಾಯ್ ಹೇಳು ಅಜ್ಜಿಗೆ ತಾತಗೆ.
ಬಾಯ್ ಚಿನ್ನು.
ಬಾಯ್ ಮಾ.
ಅಪ್ಪುಜಿ ಅನ್ನ ಕುಡಿ ನೀನು, ಆಯ್ತಾ? ಹಾ, ಅಲ್ಲೆಲ್ಲ ಥಂಡಿ ಇರುತ್ತೆ ಅಪ್ಪು.
ಅಲ್ಲಿ ನೋಡು ಅಪ್ಪು.
ಈ ಕಡೆ ತಿರ್ಮಳೆ.
ಕಳ್ಬುಜ್ಜಿ ನೀನು. ಚಳಿ ಆಗ್ತೈತಾ ಇನ್ನೂ ನಿನಗೆ? ಮತ್ತೆ ಒಳ್ಳೆ ಗುಬ್ಬಚ್ಚಿ ಥರ ಸೇರ್ಕೊಂಡ್ಬಿಟ್ಟಿದೀಯ ಅಲ್ಲಿ.
ಅವಾಗ್ಲೇನಂದೆ, ಬೇಡ ನನಗೇನು ಅಂದೆ.
ಹಾ, ಟೋಪಿ ಬೇಡ ಏನು ಬೇಡ ಅಂದೆ.
ಚಳಿನೇ.
ತಗೊಡಲ್ಲ.
ಇಲ್ಲೋಡ್ ಜಾಗ ಇಲ್ಲ ತಗೋ.
ನೋಡು, ಇಲ್ಲೇ ತುಂಬ್ಕೊಬಿಟ್ಟೈತೆ. ನಾವು ತಗೊಬರಕ್ ಜಾಗ ಇರಲ್ಲ.
ಬಿಡಮ್ಮ ನೀನು.
ಕಾಸಿಲ್ಲ, ಕಾಸಿಲ್ಲ.
ಹಿಡ್ಕೊ.
ದಾಡ ಹತ್ರ ಜಾಸ್ತಿ ಕಾಸೈತೆ.
ಇಲ್ಲಮ್ಮ, ನನ್ನ ಹತ್ರ ಇಲ್ಲ, ನಾನು ಎತ್ಕೊಂಡಿಲ್ಲ.
ಪಪ್ಪನ ಹಿಡ್ಕೊಳೆ. ನೀನ್ ಪಪ್ಪನ ಹಿಡ್ಕೊ, ಅದೇ ನಾನು
ಈಗ ಹಿಡ್ಕೊಬೇಕಾಗುತ್ತೆ.
ఇచ్చేసింది వాళ్ళ అమ్మకే. వెయ్యి కసలేడా 2000 రూపాయలు పెరిగేసింది అది. చూడా. ఓ రాదే కసలే. నేను ఉండేది ఇచ్చిండ.
ಗೈಸ್, ಇವಾಗ ನಾವು ಹೊರಡ್ತಾ ಇದೀವಿ. ಸೊ ಇಲ್ಲಿಂದ ಹೋಗ್ಬೇಕು, ಆಮೇಲೆ ಅಲ್ಲಿ ಇಡ್ಮುಡಿ ಎತ್ಕೋಬೇಕು.
ಆಲ್ಮೋಸ್ಟ್ ಎಲ್ಲ ತುಂಬಿಟ್ಟಿದ್ದಾರೆ ಇಲ್ಲೇ, ಇನ್ನೊಂದು 10 ಜನ ಬರ್ಬೇಕಷ್ಟೇ. ಈಗ ನಾವು ಇಡ್ಮುಡಿ ಎತ್ಕೊಳ್ಳೋಕ್ಕೆ ಅಂತ ಮುಳ್ಳೂರ ಹತ್ರ ಬಂದ್ವಿ. ಆಮೇಲೆ ಇಲ್ಲಿ ಹಾಗೆ ಬ್ರೇಕ್ಫಾಸ್ಟ್ ಕೊಡ್ತಾಯಿದ್ರು, ಉಪ್ಪಿಟ್ಟು ಮತ್ತು ಕೇಸರಿ ಬಾತು. ನಮ್ಮ ಪಾಪುಗೆ ಫೇವ್ರೇಟು ಕೇಸರಿ ಬಾತ್ ಅಂತ ಹೇಳ್ಬೋದು. ಸೊ ಅದಕ್ಕೆ ಅವನು ಸ್ವಲ್ಪ ಕೇಸರಿ ಬಾತ್ ತಿನ್ನಿಸ್ದೆ ಅವನಿಗೆ. ಹಾಗೆ ನಾವು ಬ್ರೇಕ್ಫಾಸ್ಟ್ ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ನೆಲ್ಲ ತಿನ್ಕೊಂಡು ಇವಾಗ ನಾವು ಹೊರಡಬೇಕು. ಈಗ ಫಸ್ಟು ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಇಡ್ಮುಡಿಗಳನ್ನ ಎತ್ಕೋಬೇಕು. ನಾನಿಲ್ಲಿ ಮೈಕ್ ಆಫ್ ಆಗೋಗಿದೆ, ನಾನು ನೋಡ್ಕೊಂಡಿಲ್ಲ. ಸೊ ಇನ್ನೂ ಇಡ್ಮುಡಿಗಳೆಲ್ಲ ಕೊಟ್ಟಿಲ್ಲ. ಫಸ್ಟು ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಬಿಡಿ, ಆಮೇಲೆ ಕೊಡ್ತೀವಿ ಅಂತಂದರು. ಅದಕ್ಕೋಸ್ಕರನೇ ನಾನು ಮದುವೆಗೂ ಮುಂಚೆಯಿಂದನೂ ಇವ್ರ ಜೊತೆಲೇ ಹೋಗ್ತಾ ಇದ್ದಿದ್ದು, ಮಾಲೆ ಹಾಕ್ಕೊಂಡು ಇಡ್ಮುಡಿ ಎಲ್ಲ ಎತ್ಕೊಂಡು. ಸೊ ಇವಾಗ ನಾನು ಹೋಗ್ತಾ ಇರೋದು ನಮ್ಮೂರವ್ರ ಜೊತೆ. ಮದುವೆ ಆಗಿದ್ದು ಹೊಸದಲ್ಲಿ ಒಂದು ಸಲ ಮಾತ್ರ ನಾನು ಮತ್ತು ನನ್ನ ಹಸ್ಬೆಂಡು ನಮ್ಮ ಏರಿಯಾದಲ್ಲಿರೋರ ಜೊತೆ ಹೋಗಿದ್ವಿ ಅಷ್ಟೇ. ಆಮೇಲೆ ನಮ್ಮ ಅಮ್ಮವ್ರ ಜೊತೆಲ್ಲ ಹೋಗ್ತಾ ಇರೋದು. ಈಗ ಎಲ್ಲರೂ ಇಡ್ಮುಡಿಗಳು ಎತ್ಕೊಳ್ತಾ ಇದ್ದಾರೆ. ಟೈಮ್ ಆಗೋಗ್ಬಿಟ್ಟಿತ್ತು, ಪ್ಲಸ್ ಜನನೂ ಜಾಸ್ತಿ ಇದ್ದರು, ಅದಕ್ಕೆ ಬೇಗ ಬೇಗ ಇಡ್ಮುಡಿಗಳೆಲ್ಲ ಎತ್ಕೊಳ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ದು ಇದು 3ನೇ ಸಲ ಕಂಪ್ಲೀಟ್ ಆಯಿತು. ನಮ್ಮ ಪಾಪುದು 2ನೇ ಸಲ, ಮತ್ತು ಅವನಿಗೋಸ್ಕರ ಇನ್ನೊಂದು ಸಲ ಹಾಕಬೇಕಾಗುತ್ತೆ. ಆಮೇಲೆ ನೋಡೋಣ, ಸಿವಿಲಾಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ನಂದು ಒಂದು ಹರಕೆ ಇದೆ, ಅದೇನಾರು ನೆರವೇರಿದ್ರೆ ಅದಕ್ಕೋಸ್ಕರ ನಾನು ಹಾಕ್ಕೊಳ್ತೀನಿ ಅಷ್ಟೇ. ಸೊ ನಮ್ಮ ಪಾಪುಗೂ ಕೂಡ 1600 ಹೇಳಿದ್ರು, ನಮಗೆ 2600 ಬಸ್ಗೆ. ಸೊ ಇನ್ನೇನು ಮತ್ತೆ ಅವನಿಗೋಸ್ಕರ ಇನ್ನೊಂದು 1000 ರೂಪಾಯಿ ಕೊಟ್ಟರೆ ಸೀಟೇ ಬಂದುಬಿಡುತ್ತೆ ಅಲ್ವಾ ಅಂತ ಹೇಳಿಬಿಟ್ಟು ನಾವು 2600 ಕೊಟ್ಟು ಪಾಪು ಕೂಡ ಒಂದು ಸೀಟ್ ತೊಗೊಂಡ್ವಿ. ಬಟ್ ಸೀಟ್ ಚಿಕ್ಕ ಚಿಕ್ಕದಾಗೆ ಇತ್ತು. ಈ ಸಲ ಬಸ್ಸೇನು ಅಷ್ಟೊಂದು ಕಂಫರ್ಟೇಬಲ್ ಆಗಿ ಇದೆ ಅಂತ ಅನ್ನಿಸ್ಲಿಲ್ಲ. ಸೊ ಹೋಗೋಕ್ಕೂ ಮುಂಚೆ ಬಸ್ಗೆಲ್ಲ ಪೂಜೆ ಮಾಡಿಕೊಂಡು ಹೋಗಿ ಹೊರಡಬೇಕು ಇವಾಗ. ಸೊ ಎಲ್ಲ ಬಸ್ಗೆಲ್ಲ ಪೂಜೆ ಮಾಡಿ ಶಕ್ತಿಗಳಿಗೆಲ್ಲನೂ ದೃಷ್ಟಿ ತೆಗಿತಾ ಇದ್ರು. ಸೊ ಅದಕ್ಕೇ ಇಲ್ಲಿ ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಇತ್ತು, ಟೈಮ್ ಆಗೋಗ್ಬಿಟ್ಟಿತ್ತು. ಆ್ಯಕ್ಚುಲಿ ಲೇಟ್ ಆಗಿತ್ತು, ಆಲ್ಮೋಸ್ಟ್ ಇಲ್ಲೇ 9 o'clock 9:30 ಆಗಿಬಿಟ್ಟಿತ್ತು. ಸೊ ಇವಾಗ ಎಲ್ಲರೂ ಹೊರಡ್ತಾ ಇದ್ದೀವಿ. ಹೋಗಬೇಕಾದ್ರೆ ಎಲ್ಲೂ ಹೋಗಲ್ಲ, ಡೈರೆಕ್ಟಾಗಿ ಮೇಲ್ಮರ್ವತ್ತೂರ್ಗೆ. ಬರಬೇಕಾದ್ರೆ ಒಂದು 2-3 ಪ್ಲೇಸಸ್ ಕವರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗೆ ಬಸ್ಸಲ್ಲಿ ಹತ್ತಿದಾದ್ಮೇಲೆ ಕೆಲವೊಬ್ಬರು ಅವ್ರದ್ದು ಹರಕೆ ಅಥವಾ ಅವ್ರು ಏನಾದರೂ ಅಂದ್ಕೊಳ್ತಾರಲ್ವ, ಅದು ನೆರವೇರೋದಕ್ಕೋಸ್ಕರ ಈ ಥರ ಎಲ್ಲ ಶಕ್ತಿಗಳಿಗೂ ಅರಿಶಿನ ಕುಂಕುಮ ಇಡ್ತಾಯಿದ್ರು. ಮೂವರೇನೋ ಆ ಥರ ಇಟ್ಟರು ಅರಿಶಿನ ಕುಂಕುಮ.
ರೇಣು ರನ.
ಎಲ್ಲಿಗೆ ಏನ್ ತಗೊಳ್ತೀಯ ಡಿಮಾರ್ಟ್ ಅಲ್ಲಿ?
ಆಟದ ಸಾಮಾನು ಇವಾಗ
ಮೇಲ್ಮರ್ವತ್ತೂರು ಓಂ ಶಕ್ತಿ ದೇವಸ್ಥಾನದಲ್ಲಿ. ಇವಾಗ ಎಲ್ಲರೂ ಬಸ್ಸಲ್ಲಿ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡಿದ್ರು. ಸೊ ಸಾಂಗ್ ಎಲ್ಲ ಹಾಕಂಗಿಲ್ಲ, ಕಾಪಿರೈಟ್ ಬರುತ್ತೆ. ಸೊ ಯಾವುದಾದ್ರೂ ಸಾಂಗ್ ಹುಡುಕ್ತೀನಿ, ಸಿಕ್ಕಲಿಲ್ಲ ಅಂದರೆ ಯಾವುದಾದ್ರೂ ಒಂದು ಸಾಂಗ್ನ ಆ್ಯಡ್ ಮಾಡ್ತೀನಿ. ಬಟ್ ಇಲ್ಲಿ ಹಾಕಿರೋದೆಲ್ಲನೂ ಓಂ ಶಕ್ತಿ ದೇವಿ ಸಾಂಗ್ಸೇ. ಸೊ ಆ ಸಾಂಗ್ಸ್ ಹಾಕ್ದಾಗಲೇ ಅಲ್ವಾ ಆ ಥರ ಬೀಟ್ ಬರೋದು. ಅಷ್ಟೇ ಅಲ್ಲ, ಮೈ ಮೇಲೆಲ್ಲ ಬರ್ತಾಯಿತ್ತು, ಒಂದು ಕಡೆ ಭಯನೂ ಅನ್ನಿಸ್ತಾ ಇತ್ತು. ಸೊ ಆದರೂ ಕೂಡ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ನಾವು ಮೇಲ್ಮರ್ವತ್ತೂರಿಗೆ ರೀಚ್ ಆದ್ವಿ. ಸೊ ನಾನು ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿದೆ, ಹಾಗೆ ಚೆನ್ನಾಗಿತ್ತು ನೋಡಿ ಯಾವ ರೀತಿ ಇರುತ್ತೆ ಅಂತ ಹೇಳಿಬಿಟ್ಟು. ಈ ಮೈ ಮೇಲೆ ಬಂದು ಅವರೆಲ್ಲ ಡ್ಯಾನ್ಸ್ ಆಡ್ತಿದ್ರೆ ನಮ್ಮ ಪಾಪು ನೋಡಿ ಹೇಗೆ ನೋಡ್ತಾ ಇದ್ದಾನೆ, ಕಣ್ಮೇಲೆ ರೆಪ್ಪೆ ಹಾಕ್ದಿರ ನೋಡ್ತಾ ಇದ್ದಾನೆ ಗೈಸ್ ಅವನು. ಆಮೇಲೆ ನಮ್ಮ ಪಾಪು ಕೂಡ ಬಂದ, ಡ್ಯಾನ್ಸ್ ಆಡಮ್ಮು ಅಂತಿದ್ರೆ ಅವನು ಹಾಡ್ತಾ ಇರಲಿಲ್ಲ. ಸೊ ಅದಕ್ಕೇನೆ ಸರಿ ಅಂತ ಹೇಳ್ಬಿಟ್ಟು ಎತ್ಕೊ ಎತ್ಕೊ ಅಂತಿದ್ದಕ್ಕೆ ಸರಿ ಅವ್ನು ಎತ್ಕೊಂಡು ಈ ರೀತಿ ಆಡ್ತಾ ಇದ್ದೀನಿ. ಸೊ ಬಸ್ಸಲ್ಲಿ ಆದರೆ ಸ್ವಲ್ಪ ಯಾಮಾರಿದ್ರೆ ಸಾಕು ಕೆಳಗಡೆ ಬೀಳ್ತೀವಿ. ಸೊ ಸುಮ್ಮನೆ ಅವನಿಗೂ ಸ್ವಲ್ಪ ಮೈಂಡ್ ಡೈವರ್ಟ್ ಆಗಲಿ ಅಂತ ಹೇಳ್ಬಿಟ್ಟು ಅಷ್ಟೇ. ಯಾಕಂದರೆ ಒಬ್ಬನೇ ಒಂದು ಕುತ್ಕೊಂಡಿರ್ತಾನಲ್ವ, ಸೊ ಅದಕ್ಕೋಸ್ಕರ. ಈ ಹುಡುಗಿ ನೋಡಿ, ಈ ಹುಡುಗಿಗೆ ಮಾತು ಬರಲ್ಲ, ಬಟ್ ಆದರೆ ಎಷ್ಟು ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾಳೆ ಗೊತ್ತಾ, ಎಷ್ಟು ಎನರ್ಜಿ ಇದೆ ಗೊತ್ತಾ ಈ ಹುಡುಗಿಗೆ. ಆಲ್ಮೋಸ್ಟ್ ಇವಾಗ 1 o'clock ಆಗಿತ್ತು. ಸೊ ಅದಕ್ಕೆ ಊಟಕ್ಕೆ ಅಂತ ಹೇಳಿಬಿಟ್ಟು ಇಲ್ಲಿ ನಿಲ್ಲಿಸಿದ್ದಾರೆ. ಪ್ಲೇಸಸ್ ನಿಮ್ಗೆ ಗೊತ್ತಿಲ್ಲ, ಆ್ಯಕ್ಚುಲಿ ತಮಿಳ್ನಾಡಲ್ಲಿ ಪ್ಲೇಸಸ್ ನಿಮ್ಗೆ ತುಂಬ ತುಂಬಾ ಡಿಫ್ರೆಂಟ್ ಆಗಿರುತ್ತೆ, ಗೊತ್ತೇ ಆಗಲ್ಲ ಆ ಪ್ಲೇಸಸ್ ನೇಮು ಏನೇನು ಅಂತ ಹೇಳಿಬಿಟ್ಟು.
ಗೈಸ್, ಊಟಕ್ಕೆ ಟೊಮೊಟೊ ಬಾತು ಮತ್ತು ಮೊಸರು ಬಜ್ಜಿ ಮಾಡಿದರು. ಸೊ ಇವಾಗ ಊಟ ಎಲ್ಲ ಮಾಡಿದ್ದಾಯಿತು ಎಲ್ಲರಿಗೂ. ಈ ಒಂದು ನಮ್ಮ ಬಾಲ ನೋಡಿ, ತಿನ್ಸು ತಿನ್ಸು ಅಂದ್ಕೊಂಡು ಬಾಲ ಹಿಡ್ಕೊಂಡು ತಿರುಗ್ತೈತೆ. ನಾನು ಹೇಳ್ತೀನಿ ಇರು ಡ್ಯಾಡಿಗೆ. ಅವ್ನಿಗೆ ಐಸ್ ಕ್ರೀಮ್ ತಿನ್ನಿಸ್ಬೇಕಂತೆ. ಒಂದು ಯಾವುದಪ್ಪ ಅದು ಚಾಕೋಬಾರ್ ತೊಗೊಂಡಿದ್ದ, ಅದನ್ನು ಅರ್ಧ ತಿಂದ್ಬಿಟ್ಟು ನಮ್ಮಮ್ಮ ಕೊಟ್ಬಿಟ್ಟ. ಮತ್ತೆ ಇವಾಗ ಹೋಗ್ಬಿಟ್ಟು ಕಪ್ ಐಸ್ ತೊಗೊಂಡು ಬಂದಿದ್ದಾನೆ. ಮೊಸರನ್ನ ತಿನ್ನಿಸ್ದೆ, ಅವನು ತಿಂದ.
ಹಂಗಂತವ.
ಇವಾಗ ನಾವು ಊಟ ಮಾಡೋದಕ್ಕೆ ಅಂತ ನಿಲ್ಲಿಸಿದ್ರಲ್ವಾ, ಅಲ್ಲಿ ನೋಡಿ ಈ ರೀತಿ ದೇವರಿತ್ತು. ಇದು ಏನು ದೇವರು ಅಂತ ಗೊತ್ತಾಗಲಿಲ್ಲ ನನಗೆ. ಸೊ ಆದರೆ ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡು, ಮತ್ತು ಇಲ್ಲಿ ನೋಡಿ ರಿಯಲ್ ಹುತ್ತ ಇದ್ದಂಗೆ ಇತ್ತು ದೂರದಿಂದ ನೋಡಿದ್ದಕ್ಕೆ, ಅದಕ್ಕೆ ನಾನು ಇಲ್ಲಿಗೆ ಬಂದಿದ್ದು. ಇದು ಈ ಕಡೆ ದೇವ್ರು ನೋಡ್ತಾ ಇದ್ರೆ ಶನಿ ಮಹಾತ್ಮದು ಅಂತ ಅನಿಸುತ್ತೆ, ಮತ್ತು ಆ ಕಡೆ ಆಂಜನೇಯದು ಅಲ್ವಾ. ಸೊ ಅದಾದಮೇಲೆ ಅವರೆಕಾಯಿ ತೊಗೊಂಡು ಬಂದಿದ್ರು, ಅದಕ್ಕೆ ಅವರೆಕಾಯಿ ಸುಳಿಯೋದಕ್ಕೆ ಅಂತ ಬಸ್ಸಲ್ಲಿ ಕೊಟ್ಟಿದ್ರು. ಅದಕ್ಕೆ ಸ್ವಲ್ಪ ಜನ ಕುತ್ಕೊಂಡು ಅವರೆಕಾಯಿ ಸುಳಿತಾ ಇದ್ದರು. ನಾವಿಲ್ಲಿ ನಮ್ಮ ಪಾಪುಗೆ ಒಂದು ಆರೆಂಜ್ ಎಲ್ಲ ಕೊಟ್ಕೊಂಡು ಸುಮ್ಮನೆ ಹಾಗೆ ಇದ್ವಿ. ಆಮೇಲೆ ಬೇವಿನ ಸೊಪ್ಪು ಸಿಕ್ತು ಅಂತ ಹೇಳ್ಬಿಟ್ಟು ಬೇವಿನ ಸೊಪ್ಪಲ್ಲಿ ಸ್ವಲ್ಪ ಹೊತ್ತು ಡ್ಯಾನ್ಸ್ ಆಡ್ತಿದ್ರು ಎಲ್ಲರೂ.
ಗೈಸ್, ಇವಾಗ ಮೇಲ್ಮರುವತ್ತೂರ್ಗೆ ಇನ್ನು 1 ಕಿಲೋ, ಇನ್ನೂ 1 ಅವರ್ ಜರ್ನಿ ಇದೆ. ಸೊ ಕಾಡ್ಗೆಲ್ಲ ಹೋಗ್ಬಿಟ್ಟಿದೆ. ಮೇಲ್ಮರುವತ್ತೂರ್ಗೆ ಇನ್ನು 1 ಅವರ್ ಜರ್ನಿ ಇದೆ. ಸೊ ಇವಾಗ ಕಾಫಿ, ಹಾಗೆ ನಮ್ಮಮ್ಮ ಟೀ ತಗೊಂಡ್ರು, ನಾನು ಮತ್ತು ನನ್ನ ಹಸ್ಬೆಂಡು ಕಾಫಿ ತಗೊಂಡ್ವಿ. ಇವ್ನಿಗೆ ಹಾಲು ತಗೊಳ್ಳೋಣ ಅಂತ ನೋಡಿದ್ರೆ ಯಾವುದೋ ಜ್ಯೂಸ್ ತಗೊಂಡಿದ್ದಾನೆ. ತೋರ್ಸೋದು ನೋಡಿ ಹೆಂಗೆ ತೋರಿಸ್ತಾ ಇದ್ದಾನೆ. ತಗೊಳು, ಚೆನ್ನಾಗಿದೆ ತಗೊಳ್ಳೋ. ಹಾಲು ತಗೊಡ್ತೀವೋ ಅಂದ್ರೆ ಅದು ಯಾವುದೋ ಜ್ಯೂಸ್ ತಗೊಂಡು ನೋಡಿ ಕುಡ್ಕೊಂಡು ಕುತ್ಕೊಂಡಿದ್ದಾನೆ. ಹಾ, ಚೆನ್ನಾಗಿದ್ಯಾ? ಎಂಜಾಯ್ ಮಾಡಪ್ಪ. ಏನ್ ಗೈಸ್, ಈ ಮಕ್ಕಳನ್ನ ಕರ್ಕೊಂಡ್ ಬಂದ್ರೆ ಅವ್ರದ್ದೇ ಅರ್ಧ ಆಗ್ಬಿಡುತ್ತೆ ನಮ್ಗೆ.
ಅದು ಫಸ್ಟ್ వాడు అత్తాకుతానే ఆమెకి తెలుసది. ಇವಾಗ ನಾವು ಮೇಲ್ಮರುವತ್ತೂರ್ ಬಂದಿದೀವಿ. ಸೊ ಇವಾಗ ದೇವರ ದರ್ಶನಕ್ಕೆ ಹೋಗ್ಬೇಕು. ನಾನು ಕಾಯ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನನಗಿಷ್ಟ ಪರ್ಸನಲ್ ಆಗಿ, ನಾನು ಓಂ ಶಕ್ತಿ ತಾಯಿನ ನಂಬ್ತೀನಿ ಫಸ್ಟ್ ಇಂದ ಕೂಡ. ಸೊ ಪಾಪುನ ನನ್ನ ಹಸ್ಬೆಂಡ್ ಓಡ್ತಾರೆ, ನಾನು ಈ ಮುಡಿಗಳನ್ನ ಎತ್ತಬೇಕು. ಸ್ವಲ್ಪ ಹೊತ್ತು ಹಾಗೆ ಇದ್ ಮಾಡ್ಕೊಂಡು ಹೋಗ್ತೀವಿ. ಈ ಸಲ ಪಾಪು ನಡೀತಾನೆ ಅನ್ಕೊಂಡಿದೀನಿ, ನೋಡ್ಬೇಕು ಏನ್ ಮಾಡ್ತಾನೆ ಅಂತ ಹೇಳಿ. ಮಾರ್ನಿಂಗ್ ಇಂದ ನೋಡಿದ್ರಲ್ವಾ ಯಾವ ರೀತಿ ಡ್ಯಾನ್ಸ್ ಎಲ್ಲ ಮಾಡಿದ್ರು ಅಂತ ಹೇಳಿ. ಈ ಕಡೆ ಮಳೆ ಬೀಳ್ತಾ ಇದೆ ಗೈಸ್. ನಮ್ ಕಡೆ ಎಲ್ಲ ಚಳಿ ಆದ್ರೆ ಇಲ್ಲಿ ಮಳೆ ಬೀಳ್ತಾ ಇದೆ. ಸೆಕೆ ಒಂದ್ ಕಡೆ, ಇನ್ನೊಂದ್ ಕಡೆ ಮಳೆ ಬೇರೆ ಬೀಳ್ತಾ ಇದೆ. ಬನ್ನಿ, ಆದ್ರೆ ದೇವ್ರನ್ನ ತೋರ್ಸಕ್ಕಾಗಲ್ಲ. ಎಲ್ಲಿವರೆಗೂ ಸಾಧ್ಯ ಆದ್ರೆ ಅಲ್ಲಿವರೆಗೂ ನಾನು ನಿಮ್ಗೆ ತೋರಿಸ್ತೀನಿ ಗೈಸ್. ಬನ್ನಿ ಹೋಗೋಣ. ಇವಾಗ ಇಡ್ಮುಡಿಗಳು ಇಟ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಪಾಪು ಇಲ್ಲಿಂದಲೇ ಸ್ಟಾರ್ಟ್ ಮಾಡಿದ್ದಾನೆ. ಮಳೆ ಬೇರೆ ಬಂದಿದೆ, ನೆಲದಲ್ಲಿ ಬಿಡಕ್ಕೂ ಆಗಲ್ಲ, ಯಾಕಂದ್ರೆ ತೇವ ಇದೆಯಲ್ವಾ. ಸೊ ಅದಕ್ಕೋಸ್ಕರ ಇಲ್ಲಿ ನೋಡಿ ನಾನು ಹೆಂಗೆ ಎತ್ಕೊಂಡಿದೀನಿ. ಮಗು ಆದ್ರೆ ನೋಡಿ ಗೈಸ್ ಈ ತರ ಇರುತ್ತೆ. ಎಲ್ಲ ಹೋಗ್ತಾ ಇದ್ದಾರೆ ನೋಡಿ.
ನಮಗೆ ಲಾಸ್ಟ್ ಟಿಕೆಟ್ ಅಂದರೆ ಲಾಸ್ಟ್ ದರ್ಶನ ನಮ್ಮದೇ ಆಗಿರುತ್ತೆ. ಆಮೇಲೆ ನಾಳೆ ಬೆಳಗ್ಗೆನೆ ಬಿಡೋದು. ಇಲ್ಲಿ ನೋಡಿ ಎಷ್ಟು ಜನ ನಡ್ಕೊಂಡು ಹೋಗ್ತಾ ಇದ್ದಾರೆ. ಇವರೆಲ್ಲ ನಮ್ಮ ಬಸ್ಸವರೆಲ್ಲ, ಬೇರೆ ಬಸ್ಸವರು.
ಗೈಸ್ ನಾವಿವಾಗ ಇಡ್ಮುಡಿ ಎತ್ಕೊಂಡು ಹೋಗ್ತಾ ಇದೀವಿ. ಟಿಕೆಟ್ಸ್ ಎಲ್ಲ ಸಿಕ್ತು, ಇವಾಗ ಹೋಗ್ತಾ ಇದೀವಿ. ಇಲ್ಲಿ ಟಿಕೆಟ್ಸ್ ತಗೊಳಕೆನೆ ಲೇಟ್ ಆಗೋಯ್ತು ನಮ್ಗೆ. ನಮ್ದೇ ಲಾಸ್ಟ್ ಟಿಕೆಟ್. ಸೊ ಇನ್ನೊಂದ್ ಸ್ವಲ್ಪ ಲೇಟ್ ಆಗಿದ್ರು ಕೂಡ ಟಿಕೆಟ್ ಸಿಗ್ತಿರ್ಲಿಲ್ಲ, ನಾಳೆನೆ ದರ್ಶನ ಆಗ್ತಾ ಇದ್ದಿದ್ದು.
ಏ ಟೋಕನ್ ಕೊಡು.
ಇನ್ನು ಇಲ್ಲಲ್ಲ ಬಾಚಿ ನೀನು, ಇನ್ನು ಮುಂದಕ್ಕೆ ಬಾ.
ಅವ್ರು ಬಡ್ಕೊಂತಾರ.
ಇನ್ನೊಂದು ಸ್ವಲ್ಪ ದೂರ ಹೋದರೆ ದೇವ್ರ ದರ್ಶನ. ಸೊ ನಾನಂತೂ ಫುಲ್ ಖುಷಿಯಾಗಿದ್ದೆ. ಅಲ್ಲಿ ಇದೆಯಲ್ವ ಲೈಟ್, ಸೊ ಅದು ಸುತ್ತಾಕೊಂಡು ಇನ್ನೊಂದು ರೌಂಡ್ ಹೋಗ್ಬೇಕು ಅನ್ಸುತ್ತೆ. ಮೇ ಬಿ ಅದು ಯೋಗ ಆ ಥರ ಹೇಳ್ಕೊಡೋದು ಅನ್ಸುತ್ತೆ. ಇಲ್ಲಿ ಒಳಗಡೆ ಏನೇನಿದೆಯೋ ಯಾರಿಗೂ ಗೊತ್ತಿಲ್ಲ ಆ್ಯಕ್ಚುಲಿ. ಯಾಕೆ ಅಂತಂದರೆ ಮೋಸ್ಟ್ಲಿ ನಾವು ಅಂದರೆ ಏನು ಈ ಥರ ಮಾಲೆಗಳೆಲ್ಲ ಇಲ್ದಿದ್ದಾಗ ನಾರ್ಮಲ್ ಡೇಸಲ್ಲಿ ಬಂದರೆ ಇದೆಲ್ಲ ನೋಡ್ಬೋದು ಅನ್ಸುತ್ತೆ. ಬಟ್ ಈ ಟೈಮಲ್ಲಿ ಅವರು ಕ್ಯೂ ಬಿಟ್ಟಿರ್ತಾರೆ. ಆ್ಯಕ್ಚುಲಿ ಬಸ್ ಸ್ಟಾಪಿಂದ ಅಲ್ಲಿಗೆ ಹೋಗಬೇಕು ಅಂದರೆ ಒಂದೇ ದಾರಿ ಇದೆ, ಅಲ್ಲಿಂದನೇ ಸಾಕು. ಬಟ್ ಇದು ನಾವು ಸುತ್ತಾಕೊಂಡು ಹೋಗಬೇಕಾಗುತ್ತೆ. ಇದು ಒಂದು ಇಡ್ಮುಡಿ ಟಿಕೆಟ್, ಇನ್ನೊಂದು ಊಟದ ಟಿಕೆಟು. ಸೊ ಆಮೇಲೆ ನೋಡಿ ಇಲ್ಲಿ ಒಂದು ಕಡೆ ತೆಂಗಿನಕಾಯಿ ಎಲ್ಲ ಇಟ್ಟಿರ್ತಾರೆ. ಸೊ ಅದನ್ನೆಲ್ಲ ಇನ್ನೊಂದು ಕಡೆ ಅಕ್ಕಿ ಮತ್ತು ಅದು ಕಲ್ಸಕ್ಕರೆದೆಲ್ಲ ಇರುತ್ತಲ್ವ, ಅದೆಲ್ಲ ಇಟ್ಟಿರ್ತಾರೆ. ಸೊ ಅದನ್ನು ಇಲ್ಲಿ ಕೊಡಬೇಕು. ಆಮೇಲೆ ಇಲ್ಲಿ ತೆಂಗಿನಕಾಯಿ ಒಡೆಯೋದು. ಇನ್ನು ಸ್ವಲ್ಪ ಮುಂದಕ್ಕೆ ಹೋದರೆ ಇಲ್ಲಿ ತೆಂಗಿನಕಾಯಿ ಅವರೇ ಒಡೆದು ಒಡೆದು ಕೊಡ್ತಾರೆ. ತೆಂಗಿನಕಾಯಿ ನಾವೇ ಒಡ್ಕೊಟ್ರೆ ಚೆನ್ನಾಗಿರುತ್ತೆ, ಬಟ್ ಅವ್ರು ಒಡ್ಕೊಡೋದ್ರಿಂದ ಬೇಗ ಅವ್ರು ಕ್ಲೀನಾಗಿ ಒಡೆಯೋದೇ ಇಲ್ಲ. ಸೊ ಅದಾದಮೇಲೆ ನೋಡಿ ಇವಾಗ ಇಲ್ಲಿ ಇನ್ಸೈಡೇ ದೇವ್ರ ದರ್ಶನಕ್ಕೆ ಹೋಗೋದು. ಆದರೆ ದೇವ್ರ ಇಲ್ಲಿ ಒಳಗಡೆ ದೇವ್ರ ದರ್ಶನ ಆದಮೇಲೆ ನಾನು ನಿಮಗೆ ವೀಡಿಯೋ ಕ್ಲಿಪ್ ತೆಗ್ದಿರೋದು. ಬಟ್ ಇಲ್ಲಿ ಯಾರಾದ್ರು ನೋಡಿದ್ರೆ ಮೊಬೈಲ್ ಕಿತ್ತು ಬಿಸಾಕ್ಬಿಡ್ತಾರೆ. ಸೊ ಒಳಗಡೆ ಮೊಬೈಲ್ ಅಲೋ ಇಲ್ಲ. ಇಲ್ಲಿ ಯಾರ್ಯಾರು ಸಿವಿಲಿಂದ ಬರ್ತಾರಲ್ವಾ, ಅಂದರೆ ಮಾಲೆ ಹಾಕೊಳ್ದಿರ ಬರ್ತಾರಲ್ವ, ಅವ್ರಿಗೆ ಡೈರೆಕ್ಟ್ ದರ್ಶನ ಇರುತ್ತೆ. ಸೊ ನೋಡಿ ಇಲ್ಲಿಂದನೇ ಅವ್ರು ಹೋಗ್ಬೋದು. ದೇವ್ರು ನಿಮಗೆ ಕಾಣಿಸ್ತಾ ಇಲ್ಲ, ಬಟ್ ಇಲ್ಲೇ ಇರೋದು ಓಂ ಶಕ್ತಿ ತಾಯಿ. ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ನೀವು ಇಲ್ಲಿಂದನೇ ಕೈ ಮುಕ್ಕೊಳ್ಳಿ. ಇಲ್ಲಿ ಒಳಗಡೆ ವೀಡಿಯೋ ಅಲೋ ಇಲ್ಲ. ವೀಡಿಯೋ ಅಲೋ ಇಲ್ಲ ಅನ್ನೋ ಹತ್ರ ನಾವು ಮಾಡಿದ್ರೆ ತಪ್ಪಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ಮಾಡೋಕೆ ಹೋಗಲಿಲ್ಲ. ದೇವಸ್ಥಾನದಲ್ಲೇ ಪ್ರಸಾದ ಕೊಡ್ತಾರೆ ಅಂತ ಹೇಳಿದ್ನಲ್ವ, ಸೊ ಪ್ರಸಾದ ತಿನ್ನೋದಕ್ಕೆ ಅಂತ ಹೋಗ್ತಾ ಇದ್ವಿ. ನಮ್ಮ ಪಾಪುಗೂ ಇಲ್ಲೇ ಅನ್ನ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೊಸ ಬಾಕ್ಸ್ ತಗೊಂಡ್ವಿ. ಬ್ಯಾಗಲ್ಲಿತ್ತು, ಮರ್ತ್ಬಿಟ್ಟು ಬಂದ್ಬಿಟ್ಟಿದ್ವಿ. ಸೊ ಅದಕ್ಕೆ ಇಲ್ಲೇ ಹೊಸ ಬಾಕ್ಸ್ ತಗೊಂಡ್ವಿ.
ಗೈಸ್ ನಾವ್ ಇವಾಗ ಊಟ ಮಾಡೋದಕ್ಕೆ ಅಂತ ಬಂದಿದೀವಿ. ಸೊ ಇಲ್ಲಿ ಓಂ ಶಕ್ತಿ ಇದ್ರಲ್ಲೇನೆ ಓಂ ಶಕ್ತಿ ದೇವಸ್ಥಾನದ ಪ್ರಸಾದ. ಸೊ ಅದ್ರಲ್ಲಿ ಎರಡು ಕೂಪನ್, ಒಂದು ಇಡುಮುಡಿ ಕೂಪನ್, ಒಂದು ಅನ್ನ ಪ್ರಸಾದ ಕೂಪನ್ ಇರುತ್ತೆ. ಆ ಅನ್ನ ಪ್ರಸಾದ ಕೂಪನ್ ಇಂದಲೇ ನಾವು ಬಂದಿರೋದು ಇವಾಗ. ಸೊ ಇದ್ರಲ್ಲಿ ಏನೇನ್ ಇರ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ಇದು ನೋಡಿ, ಇದು ಉಪ್ಪಿನಕಾಯಿ ತರ ಇರುತ್ತೆ. ಆಮೇಲೆ ಇದು ಕುಂಬಳಕಾಯಿ ಪಲ್ಯ, ಹಾಗೆ ನೋಡಿ ರೈಸ್ ಮತ್ತೆ ಸಾಂಬಾರು.
ರೈಸ್ ಸಾಂಬಾರ್ ಜೊತೆಗೆ ರಸ ಮತ್ತು ಮಜ್ಜಿಗೆ ಕೂಡ ಕೊಡ್ತಿದ್ರು. ಸೊ ನೀವು ಎಷ್ಟು ಬೇಕಾದರೂ ಅಷ್ಟು ಊಟ ಮಾಡ್ಬೋದು, ಇವ್ರು ಹಾಕಲ್ಲ ಅಂತ ಏನೂ ಹೇಳೋದಿಲ್ಲ. ಆಮೇಲೆ ನಾವು ನಮ್ಮ ಪಾಪುಗೋಸ್ಕರ ಬಾಕ್ಸಲ್ಲಿ ಸ್ವಲ್ಪ ರೈಸ್ ತಗೊಂಡ್ವಿ. ಸೊ ಅವನಿಗೆ ಹೊಟ್ಟೆ ಹಸ್ವಾದಾಗ ತಿನ್ಸೋಣ ಅಂತ. ಇಲ್ಲಿ ನಾವು ಬೇಗ ಬೇಗ ತಿಂದು ಎದ್ದೋಳಿದ್ರಿಂದ ಅವನಿಗೆ ತಿನ್ಸೋಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ಸೊ ಬಾಕ್ಸ್ ಕೂಡ ಕೊಟ್ಟರು, ಏನೂ ಅನ್ನಲಿಲ್ಲ. ಅದು ಲಾಸ್ಟ್ ಇಯರ್ ಹಾಗೆ ನಾವು ಬಾಕ್ಸ್ ತಗೊಂಡು ಹೋಗಿರಲಿಲ್ಲ, ಸಿಕ್ಕಾಪಟ್ಟೆ ಒದ್ಲಾಡ್ಬಿಟ್ವಿ ರೈಸ್ ತಗೊಳ್ಳೋದಕ್ಕೆ. ಸೊ ಅದಕ್ಕೆ ಈ ಸಲ ಯಾಮಾರ್ದಿರ ಬಾಕ್ಸ್ ತಗೊಂಡು ಹೋಗಿದ್ವಿ. ಸೊ ಊಟ ಕೂಡ ಅಷ್ಟೇ, ಏನೂ ಇದಿಲ್ಲ, ತುಂಬ ಚೆನ್ನಾಗಿತ್ತು. ಟೇಸ್ಟ್ ಮಾತ್ರ ತುಂಬಾ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಜನ ನೋಡಿ ಗೈಸ್, ಎಷ್ಟು ಜನ ಬರ್ತಾರೆ. ಇಲ್ಲಿರೋದು ಸ್ವಲ್ಪನೇ, ಇನ್ನೂ ಆ ಕಡೆ ಎಲ್ಲ ಇರುತ್ತೆ, ಒಳ್ಳೆ ಜಾತ್ರೆ ಥರ ಇರುತ್ತೆ. ಸೊ ಇಲ್ಲೇ ಎಲ್ಲ ದರ್ಶನ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಹೊರಟ್ವಿ. ಇಲ್ಲಿ ಬೆಳಗ್ಗೆವರೆಗೂ ಇಲ್ಲೇ ಸ್ಟೇ ಆಗಿ 3 ಗಂಟೆ ಹಂಗೆ ಇಲ್ಲಿಂದ ಬಿಡೋಣ ಅಂತ ಹೇಳಿದ್ರು. ಸೊ ಅದಕ್ಕೆ ಎಲ್ಲರೂ ಇಲ್ಲೇ ಮಲಗಿದ್ದೀವಿ. ನಾಳೆ ಈ ಒಂದು ವಿಡಿಯೋ ಕಂಟಿನ್ಯೂ ಆಗುತ್ತೆ. ನಾಳೆ ಕೂಡ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಗೈಸ್. ಹೋಪ್ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.